Hello friends, D Boss Darshan ಈ ಹೆಸರು ಕೇಳಿದರೆ ಇಡೀ ಸ್ಯಾಂಡಲ್ವುಡ್ ಗಡ ಗಡ ಅಂತ ನಡುಗುತ್ತೆ. ಹೌದು, ಇವರಿಗಿರುವಷ್ಟು ಕ್ರೇಜ್ ಬೇರೆ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇಂದಿಗೂ ಕೂಡ ಇವರ ಸಿನಿಮಾ ಬರ್ತಾ ಇದೆ ಅಂದರೆ ಸಾಕು, ಬೇರೆ ಹೀರೋಗಳು ನಡುಗುತ್ತಾರೆ. ಹೌದು, ಇವರ ಕ್ರೇಜ್ ಆ ರೇಂಜ್ಗೆ ಇರುತ್ತೆ. ಇವರ ಮುಂದೆ ಯಾವುದೇ ಸಿನಿಮಾ ರಿಲೀಸ್ ಆದರೂ ಕೂಡ ಫ್ಲಾಪ್ ಆಗಿ ಹೋಗುತ್ತೆ. ಇವರ ಅಭಿಮಾನಿಗಳು ಇವರನ್ನು ಪ್ರೀತಿಯಿಂದ ಬಾಸ್ ಅಂತಲೇ ಕರೀತಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಬೇರೆ ಯಾವ ನಟ ಬರಲಿ ಅಥವಾ ಬೇರೆ ಯಾವ ನಟ ಹೋಗಲಿ, ಈ ರೇಂಜಿನ ಕ್ರೇಜನ್ನು ಮೇಂಟೈನ್ ಮಾಡೋಕ್ಕೆ ಯಾರಿಂದಲೂ ಕೂಡ ಸಾಧ್ಯನೇ ಇಲ್ಲ. ಇಂದಿಗೂ ಕೂಡ ಇವರ ಅಭಿಮಾನಿಗಳು ಇವರನ್ನು ದೇವರಂತೆ ಕಾಣ್ತಾರೆ. ಥಿಯೇಟರ್ನಲ್ಲಿ D Boss ಅವರು ಮಾಸ್ ಎಂಟ್ರಿ ಕೊಡ್ತಾ ಇದ್ರೆ ಅಭಿಮಾನಿಗಳು ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ತಾರೆ. ಇದು D Boss ಅವರ ಲೆವೆಲ್ ಅಂತಲೇ ಹೇಳ್ಬೋದು. ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಕೆ ಎಲ್ ರಾಹುಲ್ ಅವರು D Boss ಅವರ ಬಗ್ಗೆ ಮಾತಾಡ್ತಾರೆ. ಹೌದು, ಮ್ಯಾಚ್ ಮುಗಿದ ನಂತರ ಇಂಟರ್ವ್ಯೂನಲ್ಲಿ ಮಾತನಾಡಿದ ಕೆ ಎಲ್ ರಾಹುಲ್ ಅವರು ಇಡೀ ಕರ್ನಾಟಕ ಯಾವತ್ತಿದ್ರೂ D Boss ಅಡ್ಡ ಅಂತ ಡೈರೆಕ್ಟಾಗಿ ಹೇಳಿಬಿಟ್ರು. ನಾನು ಕೂಡ ದರ್ಶನ್ ಅವರ ಅಭಿಮಾನಿನೇ ಅಂತ ಕೆ ಎಲ್ ರಾಹುಲ್ ಅವರು ಹೇಳಿದರು. ಅಂತಹ ಖ್ಯಾತ ಕ್ರಿಕೆಟಿಗ ಕೆ ಎಲ್ ರಾಹುಲ್ ಅವರೇ D Boss ಅವರ ಬಗ್ಗೆ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.